ಇವತ್ತಿನ ವಿಡಿಯೋಲಿ ಒಂದು ಬ್ರೈಡಲ್ ಕ್ರೋಶ ಕುಚ್ಚು ಡಿಸೈನ್ನ ಹಾಕೋಣ. ಇದಕ್ಕೆ ನಾನಿಲ್ಲಿ ಆರೆಳೆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ ಮತ್ತು ಇದಕ್ಕೆ ಮೊದಲೇ ಬೀಡ್ಸ್ಗಳನ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದು ತುಂಬ ಸಣ್ಣ ಸೈಜ್ ಬೀಡ್ಸ್ ಅಂತಲೇ ಹೇಳ್ಬೋದು. ನೋಡ್ತಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸಣ್ಣ ಬೀಡಿದೆ ಅಂತ. ಇದನ್ನು ನಾವು ಹೇಗೆ ಸಿಲ್ಕ್ ಥ್ರೆಡ್ಗೆ ಪೋಣಿಸ್ಕೋಬೇಕು ಅನ್ನೋದಾದರೆ, ಒಂದು ಸೂಜಿ ದಾರನ ತೊಗೊಳ್ಳಿ. ಇದು ಒಂದೆಳೆ ಇದೆ, ಒಂದೆಳೆ ತೊಗೊಂಡು ಇದನ್ನು ಗಂಟು ಹಾಕಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದ್ರ ಒಳಗಡೆಗೆ ನಾವು ಆರೆಳೆ ದಾರ ಏನು ತೊಗೊಂಡಿದ್ವಿ ಸಿಲ್ಕ್ ಥ್ರೆಡ್ನ, ಅದನ್ನು ಈ ರೀತಿ ಹಾಕ್ಬಿಡಿ. ಈ ರೀತಿ ಹಾಕ್ಬಿಟ್ಟು ಒಂದಷ್ಟು ದೂರ ಎಳೆದು ಈ ಥರ ಬಿಟ್ಕೊಂಡು ನಾವು ಬೀಡ್ಸ್ಗಳನ್ನ ಪೋಣಿಸ್ಕೋಬೇಕಾಗತ್ತೆ. ಈ ರೀತಿ ಬೀಡ್ಸ್ನ ಒಂದು ಪ್ಲೇಟ್ಗೋ ಅಥವಾ ಒಂದು ಬೌಲ್ಗೋ ಹಾಕಿಟ್ಕೊಂಬಿಡಿ. ಹಾಕಿಟ್ಕೊಂಡು ನಾವು ಎಷ್ಟು ಆಗುತ್ತೋ ಅಷ್ಟು ಬೀಡ್ಸ್ನ ಒಂದೇ ಸಲ ಪೋಣಿಸ್ಕೊಳ್ಳೋಣ. ಈ ರೀತಿ ನೋಡಿ, ಈ ರೀತಿ ಒಂದಷ್ಟು ಬೀಡ್ಸ್ನ ಪೋಣಿಸ್ಕೊಂಡು ಈ ರೀತಿ ಎಳ್ಕೊಂಡ್ರೆ ಆಯಿತು. ಅದು ನಾವು ಫಸ್ಟು ಸೂಜಿಗೆ ಏನು ಪೋಣಿಸ್ಕೊಂಡಿರ್ತೀವಲ್ವ, ಆ ದಾರದಿಂದ ಆರೆಳೆ ಸಿಲ್ಕ್ ಥ್ರೆಡ್ಗೆ ಏನಿರುತ್ತೆ ಅಲ್ಲಿಗೆ ಬರುತ್ತೆ ನೋಡಿ. ಈ ರೀತಿ ಕೆಲವೊಂದು ಬೀಡ್ ಕಣ್ಣಿದೆಯಲ್ಲ, ಅದು ತುಂಬ ಸಣ್ಣ ಇರುತ್ತೆ. ಅಂಥ ಬೀಡ್ಸ್ಗಳು ಈ ಸೂಜಿ ಐ ಇದೆಯಲ್ಲ ಇಲ್ಲಿಗೆ ಹೋಗಲ್ಲ, ಟೈಟ್ ಆಗಿಬಿಡುತ್ತೆ. ಎಳೀರಿ, ಅದು ಬರಲಿಲ್ಲ ಅಂತಂದರೆ ಆ ಬೀಡನ್ನ ರಿಮೂವ್ ಮಾಡಿಕೊಂಡು ದೊಡ್ಡ ಹೋಲಿರುವಂಥ ಬೀಡ್ಸ್ಗಳನ್ನ ಪೋಣಿಸ್ಕೊಳ್ಳಿ. ಎಷ್ಟು ಬೇಕು ಅಷ್ಟು ಬೀಡ್ಸ್ಗಳನ್ನ ಒಂದು ಅಂದಾಜು ಮೇಲೆ ಫಸ್ಟೇ ಪೋಣಿಸ್ಕೊಂಡು ಇಟ್ಕೊಂಡ್ರೆ ಆಯಿತು. ಕ್ರೋಶ ನೀಡಲ್ಲು 10 0.75 mmನ ತೊಗೊಂಡಿದ್ದೀನಿ. ಈಗ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಡಿಸೈನ್ನ ಸೀರೆ ಸೀದಾ ಸೈಡಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸೀರೆ ಸೀದಾ ಸೈಡ್ ಮೇಲಿದೆ ಮತ್ತು ಉಲ್ಟಾ ಸೈಡ್ ಕೆಳಗಡೆ ಇದೆ. ಇಲ್ಲಿ ಸೆರಗು ಗ್ರೀನ್ ಕಲರ್ ಇರೋದ್ರಿಂದ ನಾನು ಸೀರೆ ಬಾಡಿ ಕಲರ್ ಯಾವ ಕಲರ್ ಇದೆಯೋ ಆ ಕಲರ್ ಥ್ರೆಡ್ಡಿಂದ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಸ್ಟೆಪ್ ನಾವು ಯಾವಾಗ್ಲೂ ಸೆರಗಿಗೆ ಆಪೋಸಿಟ್ ಕಲರ್ ಅಂದರೆ ಸೀರೆ ಕಲರ್ ಯಾವುದಿರುತ್ತೋ ಆ ಕಲರಿಂದ ಡಿಸೈನ್ನ ಸ್ಟಾರ್ಟ್ ಮಾಡಬೇಕು. ಬೇಸ್ ಲೈನ್ ಹಾಕೋಕ್ಕೆ ಫಸ್ಟ್ ನಾನಿಲ್ಲಿ ಲಾಕ್ ಮಾಡ್ಕೋತೀನಿ. ಸೀರೆ ಎಡ್ಜಲ್ಲಿ ಫಸ್ಟು ನೀಡಲ್ನ ಹಾಕಿಬಿಟ್ಟು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಗಂಟು ಬೇಕಾದರೂ ಹಾಕೋಬೋದು. ಲಾಕ್ ಮಾಡೋಕ್ಕಿಂತ ಸೀರೆಗೆ ಡಿಸೈನ್ ಹಾಕುವಾಗ ಗಂಟು ಹಾಕ್ಬಿಡಿ, ಯಾಕಂದರೆ ನಾವು ಹಾಕಿರೋ ಗಂಟು ಏನಾದರೂ ಕಟ್ಟಾಯಿತು ಅಂದರೆ ಡಿಸೈನೇ ಬಿಚ್ಕೊಬಂದ್ಬಿಡುತ್ತೆ. ಸೊ ಗಂಟು ಹಾಕೋ ಬದಲು ಈ ರೀತಿ ಆರೆಳೆ ದಾರನ ಮೇಲ್ ತಗೊಂಡು ಸೀರೆನೇ ಸೇರಿಸಿ ಗಂಟು ಹಾಕೋಬಿಡಿ. ಈ ರೀತಿ ಹಾಕೋದ್ರಿಂದ ತುಂಬ ಸೇಫ್ ಆಗಿರುತ್ತೆ ಡಿಸೈನು, ಅಷ್ಟು ಈಸಿಯಾಗಿ ಬಿಚ್ಕೊಬರಲ್ಲ. ಗಂಟು ಹಾಕೊಂಡ್ಮೇಲೆ ಪಕ್ಕದಲ್ಲೇ ಇನ್ನೊಂದು ಲಾಕ್ನ ಮಾಡ್ತೀನಿ ನಾನು.
ನೋಡಿ, ಈ ರೀತಿ ಹಿಂದ್ಗಡೆಯಿಂದ ದಾರ ತಗೊಂಡು ಲಾಕ್ನ ಮಾಡಾದಮೇಲೆ 2 ಚೈನ್ಸ್ನ ಹಾಕ್ತೀನಿ. 1 2 ಈ ರೀತಿ 2 ಚೈನ್ಸ್ನ ಹಾಕಿಬಿಟ್ಟು ನಾವು ಡಬಲ್ ಕ್ರೋಶ ಹಾಕಬೇಕಾಗುತ್ತೆ. ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಲಾಕ್ ಮಾಡಿದ್ವಲ್ವ, ಅದ್ರ ಪಕ್ಕಕ್ಕೇ ಕಂಬ ಹಾಕೋಬೇಕು. ಕಂಬ ಅಂದ್ರೂ ಒಂದೇ, ಡಬಲ್ ಕ್ರೋಶ ಅಂದ್ರೂ ಒಂದೇ. 2ರಿಂದ 1, 2ರಿಂದ 1 ಈ ರೀತಿ ಒಂದು ಕಂಬ ಹಾಕಾದ್ಮೇಲೆ ಒಂದು ಬೀಡನ್ನ ಒಳಗೆ ತಗೊಳ್ಳೋಣ. ಒಂದು ಬೀಡನ್ನ ಒಳಗೆ ತಗೊಂಡು ಮತ್ತೆ ನಾವು ಡಬಲ್ ಕ್ರೋಶನ ಹಾಕಬೇಕು. ನೋಡಿ, ಈಗ ನೀಡಲ್ ಮೇಲೆ ಒಂದು ಸಲ ದಾರ. ಸ್ಟಾರ್ಟಿಂಗಲ್ಲಿ ನಮಗೆ ಬಟ್ಟೆ ಎಕ್ಸ್ಟ್ರಾ ಇರಲ್ಲ ನೋಡಿ ಈ ಕಡೆ, ಆದ್ದರಿಂದ ಹಿಡ್ಕೊಳ್ಳೋಕೆ ಸ್ವಲ್ಪ ಗ್ರಿಪ್ ಸಿಗ್ತಾ ಇರಲ್ಲ. ಒಂದಷ್ಟು ದೂರ ಹಾಕಾದ್ಮೇಲೆ ಈಸಿಯಾಗಿ ಹಾಕ್ತಾ ಹೋಗ್ಬೋದು. ಈ ರೀತಿ ತಗೊಂಡ್ಮೇಲೆ ಬೀಡನ್ನ ಕೆಳಗೆ ಕಳಿಸಿ, ಕೆಳಗೆ ಕಳಿಸ್ಬಿಟ್ಟು ಆಮೇಲೆ 2ರಿಂದ 1 ಅಂತ ತಗೊಳ್ಳಿ. ಈ ರೀತಿ ತಗೊಳ್ಳೋದ್ರಿಂದ ಬೀಡು ಲಾಕ್ ಆಗುತ್ತೆ ಇಷ್ಟರಲ್ಲೇ, ಆ ಕಡೆ ಈ ಕಡೆ ಹೋಗಲ್ಲ. ಲಾಕ್ ಮಾಡಿ ಆದಮೇಲೆ ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಡಬಲ್ ಕ್ರೋಶನ ಹಾಕಬೇಕು. ಬೇಸ್ ಲೈನ್ನ ತುಂಬ ಆದಷ್ಟು ನೀಟಾಗಿ ಸುಕ್ಕ ಬರದೇ ಇರೋ ರೀತಿ ಹಾಕ್ಕೊಳ್ಳಿ. ಹಾಗೆಯೇ ಪ್ರತಿಯೊಂದು ಕಂಬಗಳಿಗೂ ಗ್ಯಾಪ್ ಇಲ್ಲದೆ ಇರೋ ರೀತಿ ನೋಡ್ಕೊಳ್ಳಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸ್ಟಾರ್ಟಿಂಗ್ ಮಾತ್ರ ಈ ರೀತಿ ಬರುತ್ತೆ. ಇನ್ನು ಹಾಕ್ತಾ ಹಾಕ್ತಾ ಬರೀ 3 ಕಂಬ ಬರುತ್ತೆ. ಕಂಬನ ಹಾಕಾದ್ಮೇಲೆ ನಾನಿಲ್ಲಿ 2 ಚೈನ್ನ ತೊಗೋತೀನಿ. 2 ಚೈನ್ ಆದಮೇಲೆ ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು 2 ಚೈನ್ನ ಗ್ಯಾಪ್ ಎಷ್ಟು ಬರುತ್ತೋ ಅಷ್ಟನ್ನು ನೋಡಿಕೊಂಡು ಕರೆಕ್ಟಾಗಿ ನಾವಿಲ್ಲಿಗೆ ಕಂಬ ಹಾಕೊಬೇಕು. ಒಂದು ಕಂಬ ಆದಮೇಲೆ ಒಂದು ಬೀಡನ್ನ ಒಳಗೆ ತಗೋಬೇಕು. ಒಂದು ಬೀಡನ್ನ ತಗೊಂಡು ಮತ್ತೆ ಇನ್ನೊಂದು ಡಬಲ್ ಕ್ರೋಶನ ಹಾಕಬೇಕು. ಮತ್ತು ಈಗ ಇನ್ನೂ ಒಂದು ಡಬಲ್ ಕ್ರೋಶ. ಈಗ 2 ಚೈನ್ ಹಾಕಬೇಕು. 2 ಚೈನ್ ಹಾಕಿ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ನೀಡಲ್ನ ಹಾಕಿ, ತುಂಬ ದೂರಕ್ಕೂ ಇರಬಾರ್ದು, ಅದೇ ರೀತಿ ತುಂಬ ಹತ್ರಕ್ಕೂ ಇರಬಾರ್ದು. ಕರೆಕ್ಟಾಗಿ 2 ಚೈನ್ಸ್ ಎಲ್ಲಿ ಬರುತ್ತೋ ಅಲ್ಲೇ ನಾವು ಕಂಬಗಳನ್ನ ಹಾಕ್ತಾ ಹೋಗಬೇಕು. ಈ ರೀತಿ ಒಂದು ಕಂಬ ಹಾಕಾದ್ಮೇಲೆ ಇನ್ನೂ ಒಂದು ಬೀಡನ್ನ ಒಳಗೆ ತೊಗೊತೀನಿ. ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರ, ಬೀಡನ್ನ ಒಳಗೆ ಸೇರಿಸಿ ಲಾಕ್ ಮಾಡಿಕೊಂಡು ಕಂಬ. ಈಗ ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರ, ಲಾಕ್. ಈಗ ಮತ್ತೆ 2 ಚೈನ್ ಹಾಕಬೇಕು. 2 ಚೈನ್ ಹಾಕಿ ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕಂಬ ಹಾಕೋಬೇಕು. ಇದೇ ರೀತಿ ನಾವು ಬೇಸ್ ಲೈನ್ನ ಕಂಪ್ಲೀಟ್ ಮಾಡ್ಕೊತಾ ಹೋಗಬೇಕು. ಯಾರಾದರೂ ಬಿಗಿನರ್ಸ್ ಅಂದರೆ ಇವಾಗ ಕಲಿತಿರೋರು ಈ ವಿಡಿಯೋನ ನೋಡ್ತಾ ಇದ್ದರೆ ನಾನು ಹೇಳೋದೇನಪ್ಪ ಅಂದರೆ ಫಸ್ಟು ಬೇಸಿಕ್ಸ್ನ ಕಲ್ತ್ಕೊಳ್ಳಿ. ನೀವು ಬೇಸಿಕ್ಸ್ನ ಕಲ್ತ್ಕೊಳ್ಳದೆ ಡೈರೆಕ್ಟಾಗಿ ಡಿಸೈನ್ ಹಾಕೋದು ಹೇಗೆ ಅಂತ ವಿಡಿಯೋ ನೋಡಿಕೊಂಡು ಡಿಸೈನ್ನ ಟ್ರೈ ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸಾರಿ, ನಾನು ಬೀಡನ್ನ ಒಳಗಡೆ ತೊಗೊಳ್ಳೋದು ಮರ್ತ್ಬಿಟ್ಟೆ. ಒಳಗಡೆ ತೊಗೊಂಡು ಈ ಕಂಬ ಹಾಕಬೇಕು. ಅದೇ ಹೇಳಿದ್ನಲ್ವ, ಫಸ್ಟು ಬೇಸಿಕ್ಸ್ನ ಕಲ್ತ್ಕೊಂಡು ಆಮೇಲೆ ನೀವು ಡಿಸೈನ್ಸ್ನ ಟ್ರೈ ಮಾಡಿ, ಇಲ್ಲ ಅಂತಂದರೆ ನೀವು ಡಿಸೈನ್ಸ್ ಹಾಕೋಕ್ಕೆ ಆಗಲ್ಲ. ಬೇಸಿಕ್ಸ್ ವಿಡಿಯೋ ನಾನು ಆಲ್ರೆಡಿ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಮೇಲ್ಗಡೆ ಐ ಕಾರ್ಡಲ್ಲೂ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಚೆಕ್ ಮಾಡಿದ್ರೆ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿರೋ ಮೊದಲನೇ ವಿಡಿಯೋನೇ ಕ್ರೋಶ ಬೇಸಿಕ್ಸ್ ವಿಡಿಯೋ ಆಗಿರುತ್ತೆ. ಒಂದ್ಸಲ ಅದನ್ನು ನೋಡಿ ಬೇಸಿಕ್ಸ್ನ ಕಲ್ತ್ಕೊಳ್ಳಿ. ತುಂಬ ಈಸಿಯಾಗಿ ಹಾಗೆಯೇ ನಿಧಾನವಾಗಿ ಬೇಸಿಕ್ಸ್ನ ಹೇಗೆ ಹಾಕೋದು ಅಂತ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋಲಿ ನೋಡಿಕೊಂಡು ಕಲ್ತ್ಕೊಂಡು ಆಮೇಲೆ ನೀವು ಈ ಡಿಸೈನ್ಸ್ನ ಬೇಕಿದ್ದರೆ ಹಾಕ್ಬೋದು. ಬೇಸ್ ಲೈನ್ ಈ ರೀತಿ ಬರುತ್ತೆ ನೋಡಿ. ಫಸ್ಟು ನಾವು ಒಂದು ಕಂಬ ಹಾಕಬೇಕು, ಆಮೇಲೆ ಬೀಡನ್ನ ಒಳಗಡೆ ಸೇರಿಸ್ಕೊಂಡು ಇನ್ನೂ ಒಂದು ಕಂಬ ಹಾಕಬೇಕು, ಆಮೇಲೆ ಇನ್ನೊಂದು ಕಂಬ ಹಾಕಬೇಕು. ಒಟ್ಟು 3 ಕಂಬ ಬರುತ್ತೆ, ಮಧ್ಯದ ಕಂಬದಲ್ಲಿ ಮಾತ್ರ ಬೀಡ್ ಬರುತ್ತೆ. ಇದೇ ರೀತಿ ಬೇಸ್ ಲೈನ್ನ ಕೊನೆ ತನಕ ಕಂಪ್ಲೀಟ್ ಮಾಡ್ಕೊಂಡು ಹೋಗಿ ಕೊನೆಯಲ್ಲಿ ನಾವು ಸ್ಟಾರ್ಟಿಂಗ್ ಯಾವ ರೀತಿ ಸ್ಟಾರ್ಟ್ ಮಾಡಿದ್ವೋ ಅದೇ ರೀತಿ ಎಂಡ್ ಮಾಡಿಕೊಂಡ್ರೆ ಈ ಡಿಸೈನ್ನ ಬೇಸಿಕ್ ಸ್ಟೆಪ್ ಏನಿರುತ್ತೆ ಇದು ಕಂಪ್ಲೀಟ್ ಆಗುತ್ತೆ. ಆದಷ್ಟು ಈ ಸ್ಟೆಪ್ನ ನೀಟಾಗಿ ಹಾಕ್ಕೊಳ್ಳಿ. ಹಾಗೇನೆ ಸ್ವಲ್ಪ ನಿಧಾನ ಆದ್ರೂ ಪರವಾಗಿಲ್ಲ, ಯಾಕಂದರೆ ನಾವು ಬೇಸ್ನ ಎಷ್ಟು ನೀಟಾಗಿ ಹಾಕ್ತೀವೋ ಡಿಸೈನ್ ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬರುತ್ತೆ. ಇಲ್ಲಿ ನಾವು ಒಂದು ಚೂರು ಹೆಚ್ಚು ಕಡಿಮೆ ಮಾಡಿದ್ರು, ಅಂದರೆ ಸುಕ್ ಬರೋ ರೀತಿ ಹಾಕಿದ್ರೂ, ಡಿಸೈನ್ ಎಷ್ಟೇ ಚೆನ್ನಾಗಿದ್ರೂ ಆ ಸುಕ್ಕಿಂದ ಆ ಡಿಸೈನ್ ಲುಕ್ಕೇ ಹೊರಟೋಗುತ್ತೆ. ಕೊನೆ ತನಕ ಈ ಬೇಸ್ ಲೈನ್ನ ಹಾಕಿ ನಾನು ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ.
ಬೇಸ್ ಲೈನ್ ಕಂಪ್ಲೀಟ್ ಆಯಿತು. ಈಗ ಸೆಕೆಂಡ್ ಸ್ಟೆಪ್ನ ಹೇಗೆ ಹಾಕೋದು ಅಂತ ನೋಡೋಣ. ಈ ಸ್ಟೆಪ್ಗೆ ನಾನಿಲ್ಲಿ ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಮೊದಲೇ ಬೀಡ್ಸ್ಗಳನ್ನ ಕೂಡ ಪೋಣಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ಟಾರ್ಟಿಂಗು ನಾವು 2 ಚೈನ್ ಹಾಕಿದ್ವಿ ನೋಡಿ. ಫಸ್ಟು 2 ಚೈನ್ ಆದಮೇಲೆ ಒಂದು ಡಬಲ್ ಕ್ರೋಶ ಹಾಕಿದ್ದಲ್ವಾ, ಆ 2 ಚೈನ್ ಮಧ್ಯಕ್ಕೆ ಅಂದರೆ ಮೊದಲನೇ ಡಬಲ್ ಕ್ರೋಶಕ್ಕೂ 2 ಚೈನ್ ಮಧ್ಯಕ್ಕೂ ಗ್ಯಾಪ್ ಇರುತ್ತಲ್ಲ, ಇಲ್ಲಿಗೆ ನಾನು ಗ್ರೀನ್ ಕಲರ್ ಥ್ರೆಡ್ನ ಗಂಟು ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ನಾವು ಸೆಕೆಂಡ್ ಸ್ಟೆಪ್ನ ಸ್ಟಾರ್ಟ್ ಮಾಡಬೇಕು. ಗಂಟು ಹಾಕೊಂಡ್ಮೇಲೆ ಸೇಮ್ ಪ್ಲೇಸಲ್ಲೇ ನಾವು ಇನ್ನೂ ಒಂದು ಲಾಕ್ನ ಮಾಡ್ಕೊಳ್ಳೋಣ. ಲಾಕ್ನ ಮಾಡಿ ಆದಮೇಲೆ 2 ಚೈನ್ನ ಹಾಕೋಣ.
ಎರಡು ಚೈನ್ ಹಾಕಿಬಿಟ್ಟು ನೀಡಲ್ ಮೇಲೆ ಒಂದ್ಸಲ ದಾರ ತಗೊಂಡು ಈ ಗ್ಯಾಪ್ ಇದೆ ನೋಡಿ, ಈ ಗ್ಯಾಪ್ಗೆ ಡೈರೆಕ್ಟಾಗಿ ನಾವು ಡಬಲ್ ಕ್ರೋಶನ ಮಾಡ್ಕೋಬೇಕು. ಈ ಸ್ಟೆಪ್ ಕೂಡ ಫಸ್ಟ್ ಸ್ಟೆಪ್ ಯಾವ ರೀತಿ ಮಾಡಿದ್ವೋ ಅದೇ ಪ್ರೊಸೀಜರ್ ಇರುತ್ತೆ. ಆದರೆ ಈ ಎರಡು ಬಾಕ್ಸ್ಗಳಿದೆಲ್ಲ ಅದ್ರ ಮಧ್ಯ ಮಧ್ಯ ಇನ್ನೂ ಒಂದು ಬಾಕ್ಸ್ ಬರ್ತಾ ಹೋಗುತ್ತೆ ಅಷ್ಟೇ ಡಿಫ್ರೆನ್ಸು. ಅದು ಬಿಟ್ಟರೆ ಹಾಕೋದೆಲ್ಲ ಸೇಮ್ ಇರುತ್ತೆ ಅಷ್ಟೇ. ಸ್ಟಾರ್ಟಿಂಗ್ ನೋಡ್ಕೊಳ್ಳಿ, ಫಸ್ಟ್ ದಾರಾನ ಗಂಟು ಹಾಕೊಂಡ್ವಿ, ಆಮೇಲೆ ಸೇಮ್ ಪ್ಲೇಸಲ್ಲೇ ಇನ್ನೊಂದು ಲಾಕ್ನ ಮಾಡಿಬಿಟ್ಟು ಎರಡು ಚೈನ್ನ ಹಾಕಿದ್ವಿ. ಎರಡು ಚೈನ್ ಹಾಕಿದ್ಮೇಲೆ ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಡೈರೆಕ್ಟಾಗಿ ಈ ಗ್ಯಾಪ್ಗೆ ನಾವು ಡಬಲ್ ಕ್ರೋಶನ ಹಾಕಿದ್ದು. ಒಂದು ಡಬಲ್ ಕ್ರೋಶ ಹಾಕಾದ್ಮೇಲೆ ಬೀಡನ್ನ ತೊಗೊಬೇಕು. ಬೀಡನ್ನ ತೊಗೊಂಡು ಇನ್ನೂ ಒಂದು ಡಬಲ್ ಕ್ರೋಶನ ಹಾಕಬೇಕು. ಸೇಮ್ ಕೆಳಗಡೆ ನಾವು ಕೆಳಗಡೆ ಸ್ಟೆಪ್ಪಲ್ಲಿ ಯಾವ ಪ್ರೊಸೀಜರ್ನ ಫಾಲೋ ಮಾಡಿದ್ವೋ ಇದೇ ಸ್ಟೆಪ್ಪಲ್ಲೂ ಅದೇ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅಷ್ಟೇ. ಬಾಕ್ಸ್ ಮಧ್ಯಕ್ಕೆ ಬಾಕ್ಸ್ಗಳು ಬರ್ತಾ ಹೋಗುತ್ತೆ ನೋಡಿ ಈ ರೀತಿ. ಮತ್ತೆ ಈಗ ಬೀಡನ್ನ ತಗೊಳ್ದೇನೆ ಹಾಗೆ ಒಂದು ಡಬಲ್ ಕ್ರೋಶ ಮಾಡಬೇಕು. ಇದು ಒಂದು ಬಾಕ್ಸ್ ಕಂಪ್ಲೀಟ್ ಆಯಿತು. ಈ ಬಾಕ್ಸ್ ಆದಮೇಲೆ ಈಗ ನಾವು ಎರಡು ಚೈನ್ನ ಹಾಕಬೇಕು. ಎರಡು ಚೈನ್ ಹಾಕಿ ನೀಡಲ್ ಮೇಲೆ ದಾರಾನ ತಗೋಬೇಕು. ದಾರಾನ ತಗೊಂಡು ನೆಕ್ಸ್ಟ್ ಎರಡು ಬಾಕ್ಸ್ಗಳ ಮಧ್ಯಕ್ಕೆ ಡೈರೆಕ್ಟಾಗಿ ಡಬಲ್ ಕ್ರೋಶ ಮಾಡಬೇಕು. ನೋಡಿ, ಒಂದು ಡಬಲ್ ಕ್ರೋಶ ಅಥವಾ ಒಂದು ಕಂಬ ಆದಮೇಲೆ ನಾವು ಬೀಡನ್ನ ಇನ್ಸರ್ಟ್ ಮಾಡ್ಕೊಬೇಕು. ಬೀಡನ್ನ ಇನ್ಸರ್ಟ್ ಮಾಡಿಕೊಂಡು ಇನ್ನೂ ಒಂದು ಸಲ ಮಾಡಬೇಕು, ಡಬಲ್ ಕ್ರೋಶ ಹಾಕಬೇಕು. ಆಮೇಲೆ ಬೀಡನ್ನ ತಗೊಳ್ದೇನೆ ಇನ್ನೊಂದು ಡಬಲ್ ಕ್ರೋಶ. ಒಟ್ಟು 3 ಡಬಲ್ ಕ್ರೋಶ ಬರುತ್ತೆ. ಅದರಲ್ಲಿ ಫಸ್ಟ್ ಮತ್ತು ಲಾಸ್ಟ್ಗೆ ಬೀಡಿರಲ್ಲ, ಮಧ್ಯೆ ಡಬಲ್ ಕ್ರೋಶಗೆ ಬೀಡಿರುತ್ತೆ. ಇಷ್ಟೇ ಡಿಫ್ರೆನ್ಸು. ಆಮೇಲೆ ಎರಡು ಚೈನ್ ತೊಗೊಬೇಕು. ಎರಡು ಚೈನ್ ತೊಗೊಂಡು ನೀಡಲ್ ಮೇಲೆ ಒಂದು ಸಲ ದಾರ, ಎರಡು ಬಾಕ್ಸ್ಗಳ ಮಧ್ಯಕ್ಕೆ ಡಬಲ್ ಕ್ರೋಶ. ಇದೇ ಪ್ರೊಸೀಜರ್ನ ಲಾಸ್ಟ್ ತನಕ ಕಂಟಿನ್ಯೂ ಮಾಡ್ತಾ ಹೋಗಿ. ಮೂರನೇ ಸ್ಟೆಪ್ನ ನಾನು ಸೀರೆ ಉಲ್ಟಾ ಸೈಡಿಂದ ಸ್ಟಾರ್ಟ್ ಮಾಡ್ಕೊತಿದ್ದೀನಿ. ಮತ್ತು ಬೇಸ್ಗೆ ಯಾವ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೊಂಡಿದ್ದೀನೋ ಅದೇ ಕಲರ್ ಥ್ರೆಡ್ನ ಆರೆಳೆನೇ ತೊಗೊಂಡಿದ್ದೀನಿ. ಈಗ ನಾವು ಫಸ್ಟು ತುದೀಲಿ ಗಂಟು ಹಾಕೋಬೇಕು. ಗಂಟು ಹಾಕ್ಕೊಂಡು ಅದೇ ಪ್ಲೇಸ್ಗೆ ಇನ್ನೂ ಒಂದು ಲಾಕ್ನ ಮಾಡ್ಕೋತೀನಿ. ನಾಲ್ಕನೇ ಸ್ಟೆಪ್ಪಲ್ಲಿ ಆರ್ಚ್ ಬರುತ್ತೆ. ಆರ್ಚ್ ಅಂದರೆ ತ್ರಿಬಲ್ ಕ್ರೋಶ ಬರುತ್ತೆ. ತ್ರಿಬಲ್ ಕ್ರೋಶಗೆ ನಾವು ಬೇಸ್ಗಳನ್ನ ಮಾಡ್ಕೋಬೇಕು. ಬೇಸ್ ಅಂದರೆ ಚೈನ್ಸ್ ಹಾಕೋಬೇಕು. ಸೊ ಈ ಸ್ಟೆಪ್ಪಲ್ಲಿ ನಾವು ಬರೀ ಚೈನ್ಸ್ ಮಾತ್ರ ಹಾಕೊಳ್ಳೋದು. ಲಾಕ್ನ ಮಾಡ್ಕೊಂಡ್ಮೇಲೆ 4 ಚೈನ್ ಹಾಕ್ತೀನಿ. 1 2 3 4, 4 ಚೈನ್ನ ಹಾಕ್ಬಿಟ್ಟು ಈ ಎರಡು ಬಾಕ್ಸ್ ಮಧ್ಯ 2 ಚೈನ್ಸ್ ಹಾಕೊಂಡಿದ್ವಲ್ವ, ಅಂದರೆ ಗ್ಯಾಪ್ ಇದೆ ಅಲ್ವಾ, ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ 4 ಚೈನ್ಸ್ ಹಾಕೋಬೇಕು. 1 2 3 4. ಈಗ ಮತ್ತೆ ನೆಕ್ಸ್ಟ್ 2 ಚೈನ್ ಗ್ಯಾಪ್ಗೆ ಲಾಕ್ ಮಾಡ್ಕೋಬೇಕು. 2 ಸಲ 4 ಚೈನ್ಸ್ನ ಹಾಕೊಂಡ್ಮೇಲೆ 6 ಚೈನ್ಸ್ನ ಹಾಕಬೇಕು. ಈ 6 ಚೈನ್ಸ್ ಏನು ಹಾಕ್ತೀವಿ ನಾವು, ಇಲ್ಲಿಗೆ ನಮ್ಮ ತ್ರಿಬಲ್ ಕ್ರೋಶ ಬರುತ್ತೆ, ಅಂದರೆ ಆರ್ಚ್ ಬರುತ್ತೆ. ಆದ್ದರಿಂದ ಇಲ್ಲಿಗೆ ನಾವು 6 ಚೈನ್ಸ್ನ ಹಾಕೋಬೇಕು. 2 3 4 5 6. ಆರ್ಚ್ ಅಂದರೆ ಸ್ವಲ್ಪ ಯು ಶೇಪ್ ಬರುತ್ತಲ್ವ, ಹಾಗಾಗಿ 2 ಚೈನ್ ಎಕ್ಸ್ಟ್ರಾ ಹಾಕ್ಕೊಬೇಕು. ನೆಕ್ಸ್ಟ್ 2 ಚೈನ್ ಗ್ಯಾಪ್ಗೆ ಲಾಕ್ ಮಾಡಬೇಕು. ನೋಡಿ ಈ ರೀತಿ ಇದು ಸ್ವಲ್ಪ ಯು ಶೇಪ್ ಬರುತ್ತೆ, ಇಲ್ಲಿ ಆರ್ಚ್ ಬರುತ್ತೆ. ಈಗ ಒಂದು 6 ಚೈನ್ ಆದಮೇಲೆ ಮತ್ತೆ ನಾನಿಲ್ಲಿ 4 ಚೈನ್ನ ಹಾಕೋತೀನಿ. 3 4. ನೆಕ್ಸ್ಟ್ 2 ಚೈನ್ಗೆ ಲಾಕ್, ನೆಕ್ಸ್ಟ್ 2 ಚೈನ್ ಗ್ಯಾಪ್ಗೆ ಲಾಕ್. ಈಗ ಮತ್ತೆ 4 chains, 1 2 3 4. Next 2 chain ಗ್ಯಾಪ್ಗೆ ಲಾಕ್, ಮತ್ತು 4 chains, 1 2 3 4. Next 2 chain ಗ್ಯಾಪ್ಗೆ ಲಾಕ್. ಈಗ 3 ಸಲ 4 ಚೈನ್ಸ್ ಆಯಿತು. 3 ಸಲ ಆದಮೇಲೆ ಮತ್ತೆ 6 chains, 1 2 3 4 5 6. 6 ಚೈನ್ಸ್ನ ನೆಕ್ಸ್ಟ್ 2 ಚೈನ್ ಗ್ಯಾಪ್ಗೆ ಲಾಕ್ನ ಮಾಡಿ. ಈಗ ಮತ್ತೆ 4 ಚೈನ್ಸ್ನ 3 ಸಲ ಹಾಕಬೇಕು. 1 2 3 4, 1 2 3 4, 1 2 3 4. 3 ಸಲ 4 ಚೈನ್ಸ್ ಆದಮೇಲೆ ಈಗ 6 chains, 1 2 3 4 5 6. Next 2 chain ಗ್ಯಾಪ್ಗೆ ಲಾಕ್. ಇದೇ ರೀತಿ ಕೊನೆ ತನಕ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಮಾತ್ರ 4 ಚೈನ್ನ 2 ಸತಿ ಹಾಕೊಬೇಕು ಅಷ್ಟೇ. ಇನ್ನು ಸೆಂಟರಲ್ಲೆಲ್ಲ 6 ಚೈನ್ ಒಂದು ಸತಿ, 4 ಚೈನ್ 3 ಸತಿ, 6 ಚೈನ್ ಒಂದು ಸತಿ, 4 ಚೈನ್ 3 ಸತಿ, 6 ಚೈನ್ ಒಂದು ಸತಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಚೈನ್ ಸ್ಟೆಪ್ ಏನಿದೆ ಇದನ್ನು ಕಂಪ್ಲೀಟ್ ಮಾಡಿದ್ದೀನಿ ನೋಡಿ. ಲಾಸ್ಟಲ್ಲಿ ನಾನು ಹೇಳಿದ್ದೆ ಅಲ್ವಾ, 6 ಚೈನ್ಸ್ ಆದಮೇಲೆ 4 ಚೈನ್ಸ್ನ 2 ಸತಿ ಹಾಕೊಬೇಕು ಅಂತ. ಆದರೆ ಇಲ್ಲಿ ನನಗಷ್ಟು ಜಾಗ ಸಾಕಾಗಲಿಲ್ಲ. 6 ಚೈನ್ಸ್ ಒಂದು ಸಲ ಆದಮೇಲೆ 4 ಚೈನ್ 2 ಸತಿ ಹಾಕೋಬೇಕಾಗಿದ್ದಿದ್ದು ಬರೀ ಒಂದು ಸಲ ಮಾತ್ರ ಹಾಕ್ಕೊಂಡಿದ್ದೀನಿ, ಜಾಗ ಇಲ್ಲದೆ ಇರೋ ಕಾರಣ. ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. 2 ಸತಿ ಹಾಕೊಂಡಿದ್ದಿದ್ರೆ ಡಿಸೈನ್ ಎಂಡಿಂಗಲ್ಲಿ ಒಂದು ಕುಚ್ಚು ಬರ್ತಿತ್ತು, ಬೇಬಿ ಕುಚ್ಚು. ಆದರೆ ಒಂದು ಸತಿ ಮಾತ್ರ ಬಂದಿರೋದ್ರಿಂದ ಇಲ್ಲಿ ಆರ್ಚ್ ಬರುತ್ತೆ, ಆರ್ಚಿಂದ ಈ ಡಿಸೈನ್ ಎಂಡ್ ಆಗುತ್ತೆ. ಈಗ ಸೀರೆನ ಈ ರೀತಿ ಟರ್ನ್ ಮಾಡ್ಕೋತೀನಿ ಸೀದಾ ಸೈಡ್ಗೆ. ಈಗ ಟರ್ನ್ ಮಾಡಿಕೊಂಡು ಸೀದಾ ಸೈಡಿಂದ ಡಿಸೈನ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಆಗಲೇ ನಾನು
ಚೈನ್ಸ್ ಹಾಕಿದ್ದು ಉಲ್ಟಾಯಿಂದ ಅಲ್ವಾ, ಉಲ್ಟಾಯಿಂದ ಹಾಕಿದ್ರಿಂದ ಈಗ ದಾರನ ಕಟ್ ಮಾಡದೆ ಡೈರೆಕ್ಟಾಗಿ ನಾವು ಡಿಸೈನ್ನ ಟರ್ನ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಅಕಸ್ಮಾತ್ ಫ್ರಂಟ್ ಸೈಡಿಂದ ನಾವು ಚೈನ್ಸ್ನ ಹಾಕಿದರೆ ಕಟ್ ಮಾಡ್ಕೋಬೇಕಾಗಿತ್ತು. ಕಟ್ ಮಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಒಂದೇ ಸಲ ಮಾಡ್ಕೋಬೋದಲ್ವಾ ಅಂತ ಅಂದ್ಬಿಟ್ಟು ಉಲ್ಟಾಯಿಂದ ಸ್ಟಾರ್ಟ್ ಮಾಡಿದ್ದು ಅಷ್ಟೇ. ಈಗ ನೋಡಿ, ಟರ್ನ್ ಮಾಡ್ಕೊಂಡಿದ್ದೀನಿ ಸೀರೆನ ಸೀದಾ ಸೈಡ್ಗೆ ಟರ್ನ್ ಮಾಡ್ಕೊಂಡಿದ್ವಲ್ಲ, ಇಲ್ಲಿ 4 ಚೈನ್ಸ್ ಇದೆಲ್ಲ, ಇಲ್ಲಿ ಒಂದು ಲಾಕ್ ಕೂಡ ಮಾಡಿದ್ದೀನಿ ನಾನು. ಲಾಕ್ ಆದಮೇಲೆ ಒಂದು 2 ಚೈನ್ಸ್ ಹಾಕ್ಕೊಳ್ಳಿ. 2 ಚೈನ್ಸ್ ಹಾಕ್ಕೊಂಡು 4 ಚೈನ್ ಏನು ಲಾಸ್ಟಲ್ಲಿ ಹಾಕಿದ್ದೀನಿ ಇಲ್ಲಿಗೆ ಲಾಕ್ ಮಾಡ್ತೀನಿ. ಇಲ್ಲಿಗೆ ನೋಡಿ ಈ ರೀತಿ 2 ಚೈನ್ಸ್ನ ನಾನು ಲಾಕ್ ಮಾಡಿಕೊಂಡು ಈಗ ನೆಕ್ಸ್ಟು 6 ಚೈನ್ ಇದೆ ಅಲ್ಲ, ಇಲ್ಲಿ ಡೈರೆಕ್ಟಾಗಿ ನಾವು ತ್ರಿಬಲ್ ಕ್ರೋಶಗಳನ್ನ ಹಾಕಿ ಆರ್ಚ್ನ ಮಾಡ್ಕೊಬೇಕಾಗತ್ತೆ. ನೋಡಿ, ನೀಡಲ್ ಮೇಲೆ 2 ಸಲ ದಾರ ತಗೊಳ್ಳಿ ಟ್ರಿಬಲ್ ಕ್ರೋಶ ಮಾಡೋಕ್ಕೆ. ತ್ರಿಬಲ್ ಕ್ರೋಶ ಮಾಡೋಕ್ಕೆ ನೀಡಲ್ ಮೇಲೆ 2 ಸಲ ದಾರ ತಗೊಂಡು ಈ 6 ಚೈನ್ ಗ್ಯಾಪ್ ಒಳಗಡೆಯಿಂದ ಬಂದು 2ರಿಂದ 1, 2ರಿಂದ 1, ಇನ್ನು ಲಾಸ್ಟಲ್ಲಿ 2ರಿಂದ 1. ಇದೇ ರೀತಿ ನಾವು ಈ ಗ್ಯಾಪಲ್ಲಿ 13 ತ್ರಿಬಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತ್ರಿಬಲ್ ಕ್ರೋಶ ಮಾಡೋದು, ಡಬಲ್ ಕ್ರೋಶ ಮಾಡೋದು, ಹಾಗೆಯೇ ಚೈನ್ಸ್ ಹಾಕೋದು, ಹಾಫ್ ಡಬಲ್ ಕ್ರೋಶ ಇದೆಲ್ಲನೂ ನಾನು ಬೇಸಿಕ್ಸ್ ವೀಡಿಯೋಲೇ ನಿಧಾನವಾಗಿ ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ನೋಡ್ತಾ ಅರ್ಥ ಆಗಲಿಲ್ಲ, ಏನಾದರೂ ಪಾಯಿಂಟ್ ಅಂದರೆ ಆ ಬೇಸಿಕ್ಸ್ನ ವಿಡಿಯೋ ನೋಡಿ ನೀವು ಕಲ್ತ್ಕೊಳ್ಳಿ. ಆ ವಿಡಿಯೋ ಲಿಂಕ್ ನಾನು ಆಗಲೇ ಹೇಳ್ದಂಗೆ ಮೇಲ್ಗಡೆ ಐ ಕಾರ್ಡಲ್ಲೂ ಕೊಟ್ಟಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ಇಲ್ಲ ಅಂತಂದರೆ ನೀವು ಡೈರೆಕ್ಟಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಆ ವಿಡಿಯೋನ ನೋಡಿಕೊಂಡು ಅರ್ಥ ಮಾಡಿಕೊಂಡು ಈ ಡಿಸೈನ್ನ ಹಾಕಿ. ಆರ್ಚ್ ನೋಡಿ ಈ ರೀತಿ ಬರುತ್ತೆ. 13 ತ್ರಿಬಲ್ ಕ್ರೋಶನ ಹಾಕಾಯಿತು. ಹಾಕಾದ್ಮೇಲೆ ನೆಕ್ಸ್ಟ್ 4 ಚೈನ್ ಗ್ಯಾಪ್ ಇದೆ ಅಲ್ವಾ, ಇಲ್ಲಿಗೆ ನಾವು ಲಾಕ್ನ ಮಾಡಬೇಕಾಗುತ್ತೆ. ಸೆಂಟರ್ಗೆ ಲಾಕ್ ಮಾಡಿ ಆ 4 ಚೈನ್ ಗ್ಯಾಪ್ ಮಧ್ಯಕ್ಕೆ ಲಾಕ್ ಮಾಡಿ ಆರ್ಚ್ ಈ ರೀತಿ ನೀಟಾಗಿ ಬರುತ್ತೆ. ನೆಕ್ಸ್ಟ್ ನಾವು 3 ಚೈನ್ಸ್ ಹಾಕೋಬೇಕು. 1 2 3, 3 ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟು 4 ಚೈನ್ ಗ್ಯಾಪ್ ಇದೆಲ್ಲ ಅದರ ಮಧ್ಯಕ್ಕೆ ಲಾಕ್ ಮಾಡಬೇಕು. ಮತ್ತೆ 3 ಚೈನ್ ಹಾಕೋಬೇಕು. 1 2 3, 3 ಚೈನ್ 4 ಚೈನ್ ಗ್ಯಾಪ್ ಸೆಂಟರ್ಗೆ ಲಾಕ್. ಇನ್ನೊಂದು ಆರ್ಚ್ ಹಾಕಬೇಕು, ಅಂದರೆ ತ್ರಿಬಲ್ ಕ್ರೋಶ ಮಾಡಬೇಕು. ಈಗ 6 ಚೈನ್ ಗ್ಯಾಪ್ಗೆ ನೀಡಲ್ ಮೇಲೆ 2 ಸತಿ ದಾರ, 2ರಿಂದ 1, 2ರಿಂದ 1, 2ರಿಂದ 1, ನೀಡಲ್ ಮೇಲೆ 2 ಸತಿ ದಾರ, 2ರಿಂದ 1, 2ರಿಂದ 1, ಇನ್ನೆರಡರಿಂದ 1, 2 3 4, ಲಾಸ್ಟ್ಗೆ 13. ನೋಡಿ 13 ತ್ರಿಬಲ್ ಕ್ರೋಶನ ಹಾಕಾಯಿತು ನಾನು. ಆರ್ಚ್ ಸ್ವಲ್ಪ ಈ ರೀತಿ ಬೆಂಡಾಗುತ್ತೆ, ನಾವು ನೆಕ್ಸ್ಟ್ ಸ್ಟೆಪ್ ಹಾಕ್ತೀವಲ್ವ ಆವಾಗ ಸರಿಯಾಗುತ್ತೆ, ಏನೂ ಆಗೋದಿಲ್ಲ. ತ್ರಿಬಲ್ ಕ್ರೋಶ 13 ತ್ರಿಬಲ್ ಕ್ರೋಶ ಆದಮೇಲೆ ನೆಕ್ಸ್ಟ್ 4 ಚೈನ್ಗೆ ಲಾಕ್ ಮಾಡಬೇಕು. ನೋಡಿ ಇಲ್ಲಿಗೆ ಲಾಕ್ ಮಾಡ್ತೀನಿ ಸೆಂಟರ್ಗೆ ಕರೆಕ್ಟಾಗಿ. ಈಗ ಮತ್ತೆ 3 chains, 3 4 chain gap, 4 chain ಗ್ಯಾಪ್ಗೆ lock, ಮತ್ತೆ 3 ಚೈನ್ಸ್, 4 ಚೈನ್ ಗ್ಯಾಪ್ಗೆ ಲಾಕ್. 6 ಚೈನ್ ಗ್ಯಾಪ್ಗೆ 13 ತ್ರಿಬಲ್ ಕ್ರೋಶ ಹಾಕಬೇಕು. ಆಮೇಲೆ 4 ಚೈನ್ ಗ್ಯಾಪ್ಗೆ 2 ಸಲ 3 ಚೈನ್ಸ್ ಹಾಕಬೇಕು. ಅಂದರೆ ಒಂದು ಆರ್ಚ್ 2 ಸಲ 3 ಚೈನ್ಸ್, ಒಂದು ಆರ್ಚ್ 2 ಸಲ 3 ಚೈನ್ಸ್, ಒಂದು ಆರ್ಚ್ 2 ಸಲ 3 ಚೈನ್ಸ್. ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಆರ್ಚ್ ಸ್ಟೆಪ್ ಏನಿದೆ ಇದು ಪೂರ್ತಿ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಸ್ಟೆಪ್ ಹೇಗೆ ಹಾಕೋದು ಅಂತ ನೋಡೋಣ. ಇದಕ್ಕೆ ನಾನಿಲ್ಲಿ ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ಸೆಕೆಂಡ್ ಸ್ಟೆಪ್ಪಲ್ಲಿ ಯಾವ ಕಲರ್ ಯೂಸ್ ಮಾಡ್ಕೊಂಡಿದ್ನೋ ಆ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಇದು ಆರೆಳೆನೇ ಇದೆ. ಈ ಡಿಸೈನ್ ಪೂರ್ತಿ ನಾನು ಬರೀ ಆರೆಳೆ ತೊಗೊಂಡೇ ಮಾಡಿರೋದು. ಸೊ ಒಂದೊಂದು ಸ್ಟೆಪ್ಗೂ ಬೇರೆ ಬೇರೆ ಎಳೆ ತೊಗೋಬೇಕಂತ ಕನ್ಫ್ಯೂಸ್ ಆಗಬೇಡಿ. ಪ್ರತಿ ಒಂದು ಸ್ಟೆಪ್ ನಾವೇನು ಹಾಕಿದ್ವಿ ಎಲ್ಲದಕ್ಕೂ ಆರೆಳೆನೇ ತೊಗೊಂಡಿದ್ದೀನಿ. ಆದರೆ ನೀಡಲ್ ಮಾತ್ರ ಈ ಸಲ 13ನೇ ನಂಬರ್ ತೊಗೊಂಡಿದ್ದೀನಿ. 12ನೇ ನಂಬರ್ ನೀಡಲ್ ಬೇಕಿದ್ರೂ ತೊಗೊಬೋದು. ಏನಕ್ಕಪ್ಪ ಅಂದರೆ ಈ ಸ್ಟೆಪ್ಪಲ್ಲಿ ನಾವು ಬೀಡನ್ನ ದಾರಕ್ಕೆ ಪೋಣಿಸ್ಕೊತಿಲ್ಲ, ನೀಡಲ್ನ ಯೂಸ್ ಮಾಡಿಕೊಂಡು ಬೀಡನ್ನ ಪೋಣಿಸ್ಕೋಬೇಕು. ಹಾಗೆ ಹೇಳ್ದೆ ಅಲ್ವಾ ನಾನು ಆಗಲೇ, ತುಂಬ ಸಣ್ಣ ಸೈಜ್ ಬೀಡ್ಸ್ನ ನಾವು ಯೂಸ್ ಮಾಡಿರೋದು. ಅದೇ 10ನೇ ನಂಬರು ನನ್ನ ಸ್ಟಾರ್ಟಿಂಗಲ್ಲಿ ಏನು ತೊಗೊಂಡಿದ್ದೆ ಅದೇ ನಂಬರ್ ಬೀಡನ್ನ, ಅದೇ ನಂಬರ್ ನೀಡಲ್ನ ತೊಗೊಂಡಿದ್ದಿದ್ರೆ ಆ ನೀಡಲ್ಗೆ ಈ ರೀತಿ ಬೀಡ್ಸ್ನ ಪೋಣಿಸ್ಕೊಂಡು ಆರೆಳೆ ದಾರನೂ ತೊಗೊಂಡು ಈ ರೀತಿ ಬೀಡನ್ನ ಇನ್ಸರ್ಟ್ ಮಾಡೋಕ್ಕಾಗಲ್ಲ. ನಾನು ಡಿಸೈನ್ ಹಾಕುವಾಗ ತೋರಿಸ್ತೀನಿ ಯಾವ ರೀತಿ ಅಂತ, ಆಗ ನಿಮಗೆ ಗೊತ್ತಾಗುತ್ತೆ. ಸೊ 12ನೇ ನಂಬರು ಅಥವಾ ಫಸ್ಟ್ ಟ್ರೈ ಮಾಡಿ, 10ನೇ ನಂಬರ್ ನೀಡಲಲ್ಲಿ ಟ್ರೈ ಮಾಡಿ, ಬೀಡ್ ಹೋಗಲಿಲ್ಲ ಅಂತಂದರೆ 12ನೇ ನಂಬರು ಅಥವಾ 13ನೇ ನಂಬರ್ನ ಯೂಸ್ ಮಾಡಿ. ಈಗ ನೋಡಿ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಸ್ಟಾರ್ಟಿಂಗಲ್ಲಿ ನಾನು ಚೈನ್ಸ್ ಹಾಕುವಾಗ ಆಗಲೇ ಹೇಳಿದ್ನಲ್ವ, ನನಗೆ ಚೈನ್ಸು 4 ಚೈನ್ಸ್ನ 2 ಸತಿ ಹಾಕಬೇಕಾಗಿತ್ತು, ನನಗೆ ಅಷ್ಟು ಜಾಗ ಸಿಕ್ಕಲಿಲ್ಲ. ನಿಮಗೇನಾದರೂ ಜಾಗ ಸಿಕ್ಕಿ 2 ಸತಿ 4 ಚೈನ್ಸ್ನ ಹಾಕಿ ಎಂಡ್ ಮಾಡ್ಕೊಂಡಿದ್ರೆ ಸ್ಟಾರ್ಟಿಂಗು ಲಾಕ್ ಆದಮೇಲೆ ಒಂದು 2ರಿಂದ 3 ಚೈನ್ಸ್ನ ಹಾಕಿಬಿಟ್ಟು ನೆಕ್ಸ್ಟ್ 4 ಚೈನ್ ಗ್ಯಾಪ್ ಇದೆ ಅಲ್ವಾ, ಅಲ್ಲಿಗೆ ಲಾಕ್ ಮಾಡಿಕೊಂಡು ಈಗ ನಾನು ಯಾವ ರೀತಿ ಸ್ಟಾರ್ಟ್ ಮಾಡ್ಕೊತೀನಿ ಆ ರೀತಿ ಕಂಟಿನ್ಯೂ ಮಾಡಿ. 3 ಗಂಟನ್ನ ಹಾಕಿದ್ದೀನಿ. 3 ಗಂಟೆ ಹಾಕ್ಬಿಟ್ಟು ಸೇಮ್ ಅದೇ ಜಾಗದಲ್ಲೇ ಇನ್ನೂ ಒಂದು ಲಾಕ್ನ ಮಾಡ್ತಿದ್ದೀನಿ. ಇದು 13ನೇ ನಂಬರ್ ನೀಡಲ್ ಆಗಿರೋದ್ರಿಂದ ಆರೆಳೆ ಕಂಪ್ಲೀಟಾಗಿ ಒಂದೊಂದು ಸತಿ ಬರಲ್ಲ, ಯಾಕಂದರೆ ಇದ್ರ ಕೊಕ್ಕೆ ಇದೆಯಲ್ಲ, ಅಂದರೆ ಮೂತಿ, ಇದು ಸ್ವಲ್ಪ ಸಣ್ಣ ಇರುತ್ತೆ. ಸೊ ಆರೆಳೆ ದಾರನ ಎಳ್ಕೊಳ್ಳುವಾಗ ಹುಷಾರಾಗಿ ಎಳ್ಕೊಳ್ಳಿ, ಒಂದೊಂದು ಎಳೆ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ಲಾಕ್ ಮಾಡಾದಮೇಲೆ ಪಕ್ಕದಲ್ಲೇ ಇನ್ನೂ ಒಂದು ಲಾಕ್ನ ಮಾಡ್ಕೋತೀನಿ. ಎರಡೆರಡು ಲಾಕ್ನ ಮಾಡಿಕೊಂಡು
ಈಗ ಡಬಲ್ ಕ್ರೋಶ ಹಾಕೋಣ ಆರ್ಚ್ ಮೇಲೆ. ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಮೇಲ್ಗಡೆ ಚೈನ್ ಗ್ಯಾಪ್ ಅಲ್ಲ, ನಾವು ಕಂಬಗಳು ಏನು ಹಾಕಿರ್ತೀವಿ ಅದ್ರ ಮಧ್ಯ ಮಧ್ಯಕ್ಕೆ ಡಬಲ್ ಕ್ರೋಶನ ಹಾಕಬೇಕು. ಸ್ಟಾರ್ಟಿಂಗ್ ಹಾಗೇ ಡಬಲ್ ಕ್ರೋಶ ಹಾಕೋಣ. ಇನ್ನು ನೆಕ್ಸ್ಟಿಂದ ಬೀಡ್ಸ್ಗಳನ್ನ ತೊಗೊಂಡು ಹಾಕ್ತಾ ಹೋಗಬೇಕು. ನೋಡಿ, ಈ ರೀತಿ ತಗೊಂಡು ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ನೀವು ಒಂದೊಂದು ಬೀಡಾಗಾರು ನೀಡಲ್ ಮೇಲೆ ತೊಗೋಬೋದು, ಅಥವಾ 2-3 ಬೀಡನ್ನ ಒಟ್ಟಿಗೆ ತೊಗೊಂಡಾರು ಹಾಕ್ಬೋದು. ಬೇಗ ಬೇಗ ಹಾಕಬೇಕು ಅಂದರೆ 2-3 ಬೀಡನ್ನ ಈ ರೀತಿ ಒಟ್ಟಿಗೆ ಒಂದೇ ಸಲ ಪೋಣಿಸ್ಕೊಂಡು ಆಮೇಲೆ ಈ ಥರ ನೋಡಿ, ಈ ರೀತಿ ಬೀಡನ್ನ ತಗೊಂಡು ನೆಕ್ಸ್ಟ್ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ನೆಕ್ಸ್ಟ್ ಕಂಬದ ಮಧ್ಯ ನೋಡಿ, ನೆಕ್ಸ್ಟ್ ಕಂಬದ ಮಧ್ಯ ಮೇಲೆ ಚೈನ್ಸ್ ಇಲ್ಲಿಗೆ ಹಾಕ್ತಾ ಇಲ್ಲ ನಾನು, ಇಲ್ಲಿಗೆ ಹಾಕ್ತಾ ಇರೋದು. ಇಲ್ಲಿಗೆ ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ. ಈಗ ಒಂದು ಡಬಲ್ ಕ್ರೋಶ ಹಾಕಾದ್ಮೇಲೆ ನೆಕ್ಸ್ಟು ಈಗ ಇನ್ನೊಂದು ಸಲ ಬೀಡನ್ನ ಪೋಣಿಸ್ಕೊಳ್ಳೋಣ. ಬೀಡನ್ನ ಪೋಣಿಸಾದ್ಮೇಲೆ ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು 2ರಿಂದ 1, 2ರಿಂದ 1. ಈಗ ದಾರನ ಮೇಲೆ ಎಳ್ಕೊಂಡು ಒಂದು ಬೀಡನ್ನ ಹಾಕ್ಕೊತೀನಿ. ನೀಡಲ್ ಮೇಲೆ ಒಂದು ಸಲ ದಾರ ತಗೊಂಡು ನೆಕ್ಸ್ಟ್ ಕಂಬದ ಮಧ್ಯ 2ರಿಂದ 1, 2ರಿಂದ 1. ಈಗ ಮತ್ತೆ 1 bead double crochet, 1 bead double crochet. ಇದೇ ರೀತಿ ಸ್ಟೆಪ್ನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಡಬಲ್ ಕ್ರೋಶ ಕಂಪ್ಲೀಟ್ ಆಯಿತು ನೋಡಿ. ಇಲ್ಲಿ ಟೋಟಲ್ಲು ನಾನು ಕಂಬಗಳು ಹಾಕಿದ್ದು ಅಂದರೆ ತ್ರಿಬಲ್ ಕ್ರೋಶ ಹಾಕಿದ್ದು 13 ಅಲ್ವಾ, 13 ತ್ರಿಬಲ್ ಕ್ರೋಶ ಮೇಲೆ 12 ಬೀಡ್ಸ್ಗಳು ಬರಬೇಕು. ಆ ರೀತಿ ನೋಡಿಕೊಂಡು ಎಷ್ಟು ಡಬಲ್ ಕ್ರೋಶ ಬರುತ್ತೋ ಅಷ್ಟು ಡಬಲ್ ಕ್ರೋಶನ ಹಾಕ್ಕೊಂಡು ಎಂಡ್ ಮಾಡ್ಕೊಳ್ಳೋಣ. ನೋಡಿ, ಇನ್ನೊಂದು ಲಾಸ್ಟ್ ಡಬಲ್ ಕ್ರೋಶ ಹಾಕ್ಬಿಡ್ತೀನಿ. 1 2 3 4 5 6 7 8 9 10 11 12, 12 ಬೀಡ್ಸ್ ಆಯಿತು. 12 ಬೀಡ್ಸ್ ಆದಮೇಲೆ ಇಲ್ಲಿ ಈ ಕಂಬ ಗ್ಯಾಪ್ ಇದೆ ನೋಡಿ, ಚೈನ್ಸ್ಗೂ ಕಂಬಕ್ಕೂ ಗ್ಯಾಪು ತ್ರಿಬಲ್ ಕ್ರೋಶಕ್ಕೂ ಇಲ್ಲಿ ನಾನು ಟಚ್ನೇ ಮಾಡೋಕೆ ಹೋಯ್ತಿಲ್ಲ, ಇದನ್ನು ಬಿಟ್ಬಿಡಬೇಕು. ಇದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ 3 ಚೈನ್ಸ್ ಹಾಕಿದ್ವಲ್ಲ, ಇಲ್ಲಿ ನಾನು ಲಾಕ್ ಮಾಡ್ಕೊತೀನಿ. ಲಾಕ್ನ ಮಾಡಿ ಆದಮೇಲೆ 2 ಚೈನ್ಸ್ ಹಾಕ್ಕೊಬೇಕು ಈ ಸಲ.
1 2 2 ಚೈನ್ಸ್ ಹಾಕ್ಕೊಂಡು ನೆಕ್ಸ್ಟ್ 3 ಚೈನ್ ಗ್ಯಾಪ್ ಇತ್ತಲ್ಲ ನೋಡಿ, ಇಲ್ಲಿಗೆ ಲಾಕ್ ಮಾಡ್ಕೋತೀನಿ. ಸೆಂಟರ್ಗೆ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡಿ ಆದಮೇಲೆ ಸ್ಟಾರ್ಟಿಂಗ್ ಮಾತ್ರ ನಾವು ಬೀಡಿಲ್ದೇ ಇರೋಂಗೆ ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ಒಂದು ಡಬಲ್ ಕ್ರೋಶನ ಮಾಡ್ಕೊಬೇಕು. ಇನ್ನು ನೆಕ್ಸ್ಟ್ ಎಲ್ಲ ಬೀಡ್ ತೊಗೊಳ್ಳೋದು, ಡಬಲ್ ಕ್ರೋಶ ಮಾಡೋದು, ಬೀಡ್ ಇನ್ಸರ್ಟ್ ಮಾಡ್ಕೊಳ್ಳೋದು, ಡಬಲ್ ಕ್ರೋಶ ಮಾಡೋದು, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು. 12 ಬೀಡ್ ಆದಮೇಲೆ 12 ಬೀಡ್ಸ್ಗಳು ಹಾಕಾದ್ಮೇಲೆ ನೆಕ್ಸ್ಟ್ 3 ಚೈನ್ಸ್ ಏನಿರುತ್ತೆ ಅಲ್ಲಿಗೆ ನಾವು ಡೈರೆಕ್ಟಾಗಿ ಲಾಕ್ನ ಮಾಡ್ಕೊಬೇಕು. ಈಗ ಒಂದು ಬೀಡ್ ಹಾಕಿ ನೀಡಲ್ ಮೇಲೆ ಒಂದು ಸಲ ದಾರ ತೊಗೊಂಡು ನೆಕ್ಸ್ಟ್ ಡಬಲ್ ಕ್ರೋಶ ಮಾಡ್ತೀನಿ. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ, ಈ ಆರ್ಚ್ಗೂ ಕೂಡ ನಾನು 12 ಬೀಡ್ಸ್ಗಳನ್ನ ಹಾಕಿ ಡಬಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ 3 ಚೈನ್ ಗ್ಯಾಪ್ಗೆ ಲಾಕ್ನ ಮಾಡಿಬಿಟ್ಟು 2 ಚೈನ್ಸ್ ಹಾಕೋತೀನಿ. ಈಗ ಲಾಕ್ ಆದಮೇಲೆ 1 2 2 ಚೈನ್ಸ್ ಹಾಕಿ ನೆಕ್ಸ್ಟ್ 3 ಚೈನ್ ಗ್ಯಾಪ್ಗೆ ಲಾಕ್. ಇದೇ ರೀತಿ ಕೊನೆ ತನಕ ಕಂಟಿನ್ಯೂ ಮಾಡ್ತಾ ಹೋದರೆ ಡಿಸೈನ್ ಕಂಪ್ಲೀಟ್ ಆಗುತ್ತೆ.
ಡಿಸೈನ್ ಕಂಪ್ಲೀಟ್ ಆಗಿದೆ. ಆರ್ಚ್ಗಳ ಮಧ್ಯಕ್ಕೆ ನಾನಿಲ್ಲಿ ಕುಚ್ಚನ್ನು ಕೂಡ ಕಟ್ಕೊಂಡಿದ್ದೀನಿ. ಕುಚ್ಚು ಕಟ್ಟೋಕ್ಕೆ ನಾನಿಲ್ಲಿ 100 ಎಳೆ ದಾರನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ 120 ಎಳೆ ದಾರನೂ ತೊಗೊಬೋದು. ಕುಚ್ಚು ಕಟ್ಟಿದ ಮೇಲೆ ಡಿಸೈನ್ನ ಲುಕ್ ಕಂಪ್ಲೀಟ್ ಆಗೋದು. ನಿಮ್ಗೆ ಯಾರಿಗಾದ್ರೂ ಕುಚ್ಚು ಕಟ್ಟೋಕ್ಕೆ ಗೊತ್ತಿಲ್ಲ ಅಂತಂದರೆ ನಾನು ಆ ವಿಡಿಯೋ ಕೂಡ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ, ಮೇಲ್ಗಡೆ ಐ ಕಾರ್ಡಲ್ಲೂ ಕೊಟ್ಟಿರ್ತೀನಿ. ಬೇಕಿದ್ದರೆ ಒಂದು ಸಲ ಚೆಕ್ ಮಾಡಿ. ಹಾಗೆಯೇ ಕ್ರೋಶ ವರ್ಕ್ ಮಾಡುವಾಗ ಮಧ್ಯದಲ್ಲಿ ಏನಾದ್ರು ದಾರ ಖಾಲಿ ಆದರೆ ಹೇಗೆ ನಾವು ಎಕ್ಸ್ಟ್ರಾ ಥ್ರೆಡ್ನ ಜಾಯಿಂಟ್ ಮಾಡ್ಕೊಳ್ಳೋದು ಅಂತಲೂ ಕೂಡ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಅದು ಗೊತ್ತಿಲ್ಲ ಅಂತಂದರೆ ಆ ವಿಡಿಯೋ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಹಾಗೆ ಐ ಕಾರ್ಡಲ್ಲೂ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ನೋಡಿದ್ರಲ್ವ ಇವತ್ತಿನ ಡಿಸೈನ್ ಹೀಗಿತ್ತು. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ, ಸೊ that ನಿಮಗೆ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ಆ ವಿಡಿಯೋನ ನೋಡ್ಬೋದು. Thanks for watching.